Hassanದಲ್ಲಿ ಡಿಸೆಂಬರ್ 5ರ ಗುರುವಾರ Siddaramaiah ನವರ ಅಭಿಮಾನಿಗಳ ಸ್ವಾಭಿಮಾನಿ ಸಮಾವೇಶಕ್ಕೆ ಭರ್ಜರಿ ತಯಾರಿಯನ್ನು ಮಾಡಲಾಗ್ತದೆ. ಕಳೆದ 4-5 ದಿನಗಳ ಹಿಂದೆ Hassanದಲ್ಲಿ ಮೂವರು ಸಚಿವರು ಸಭೆಯನ್ನು ನಡೆಸಿ ಈ ಒಂದು ಕಾರ್ಯಕ್ರಮವನ್ನು ಅಧಿಕೃತವಾಗಿ ಘೋಷಣೆ ಮಾಡಿದರು. ಸೊ ಈ ಒಂದು ಕಾರ್ಯಕ್ರಮಕ್ಕೆ Hassanದಿಂದ ಅರಸೀಕೆರೆಗೆ ತೆರಳತಕ್ಕಂಥ SM Krishna ನಗರದ ವಿಶಾಲವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಕೆಎಸ್‌ಸಿಎಗೆ ಮೀಸಲಾಗಿರ್ತಕ್ಕಂಥ, ಅಂದರೆ ಕ್ರಿಕೆಟ್ ಸ್ಟೇಡಿಯಂಗೆ ಮೀಸಲಾಗಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಬೃಹತ್ ಸಮಾವೇಶಕ್ಕೆ ಈಗಾಗಲೇ ತಯಾರಿ ಆರಂಭ ಆಗಿದೆ. ನಾವು ನೋಡ್ತಾ ಇದ್ದೀವಿ, ಬೃಹತ್ತಾಗಿರ್ತಕ್ಕಂಥ ಜರ್ಮನ್ ಟೆಂಟನ್ನು ಹಾಕಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಆರಂಭ ಆಗಿದೆ. Siddaramaiah ನವರ ಬೆಂಬಲಿಗರು, ಅವರ ಅಭಿಮಾನಿಗಳ ನೇತೃತ್ವದಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ಈ ಒಂದು ಸಮಾವೇಶ ಸರ್ಕಾರದಾಗಲಿ ಅಥವಾ ಪಕ್ಷದ ಕಾರ್ಯಕ್ರಮವಾಗಲಿ ಆಗಿರೋದಿಲ್ಲ, ಕೇವಲ Siddaramaiah ನವರ ಅಭಿಮಾನಿಗಳ ಬೆಂಬಲಿಗರ ಸ್ವಾಭಿಮಾನಿ ಸಮಾವೇಶ ಆಗಿರುತ್ತೆ ಅಂತೇಳಿ ಸ್ವತಃ ಸಚಿವರಾಗಿರ್ತಕ್ಕಂಥ Siddaramaiah ನವರ ಆಪ್ತರಾಗಿರ್ತಕ್ಕಂಥ ಎಚ್ ಸಿ ಮಹಾದೇವಪ್ಪ ಅವರು ಸ್ಪಷ್ಟಪಡಿಸಿದ್ದಾರೆ. ಸೊ ಅದಕ್ಕಾಗಿ ಲಕ್ಷಾಂತರ ಜನರು ಸೇರಲಿಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ತಯಾರಿಗಳು ಆರಂಭ ಆಗಿದೆ. ನಾವು ನೋಡ್ತಾ ಇದ್ದೀವಿ, ಇದು ಕೆಎಸ್‌ಸಿಎಗೆ ಅಂದರೆ ಕ್ರಿಕೆಟ್ ಸ್ಟೇಡಿಯಂಗೆ ಮೀಸಲಾಗಿರ್ತಕ್ಕಂಥ ಜಾಗ. ಸುತ್ತಲೂ ಕೂಡ ವಿಶಾಲವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಕಾಂಪೌಂಡ್ ಕೂಡ ಇದೆ. ನಗರದ ಹೊರವಲಯದಲ್ಲಿ ಅಂದರೆ ಅರಸೀಕೆರೆಗೆ ತೆರಳತಕ್ಕಂಥ ರಸ್ತೆಯ ಬಲಭಾಗದಲ್ಲಿ ಈ ಒಂದು ಬೃಹತ್ತಾಗಿರ್ತಕ್ಕಂಥ ಮೈದಾನ ಇದೆ. ಈ ಮೈದಾನದಲ್ಲಿ 1 ಲಕ್ಷಕ್ಕೂ ಅಧಿಕ ಜನರು ಕೂರಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗ್ತಿದೆ. ಇನ್ನು ಕೇವಲ 6-7 ದಿನಗಳು ಮಾತ್ರ ಈ ಒಂದು ಸಮಾವೇಶಕ್ಕೆ ದಿನಗಳು ಬಾಕಿ ಇದೆ. ಹಾಸನ, ಚಿಕ್ಕಮಗಳೂರು, ಮಂಡ್ಯ, ಮೈಸೂರು, ಕೊಡಗು ಇಷ್ಟು ಒಟ್ಟು 6 ಜಿಲ್ಲೆಗಳನ್ನು ಒಳಗೊಂಡು ಈ ಒಂದು ಸಮಾವೇಶ ನಡೆಸಲಾಗ್ತದೆ ಅಂತಕ್ಕಂಥ ಅಧಿಕೃತ ಘೋಷಣೆಯನ್ನು 4 ದಿನಗಳ ಹಿಂದೆ ಎಚ್ ಸಿ ಮಹದೇವಪ್ಪನವರು, ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ KN Rajanna ಅವರು, ಹಾಗೆ ಸಚಿವರಾಗಿರ್ತಕ್ಕಂಥ ಬೋಸರಾಜು ಮತ್ತು ಮತ್ತೋರ್ವ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಒಟ್ಟು 4 ಸಚಿವರು Hassanದಲ್ಲಿ ಸಭೆಯನ್ನು ನಡೆಸಿ ಈ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡಿದರು. ಸೊ ಘೋಷಣೆ ಬೆನ್ನಲ್ಲೇ ಈಗ ಎಲ್ಲ ರೀತಿಯ ತಯಾರಿ ಆರಂಭ ಆಗ್ತದೆ. ನೂರಾರು ಕಾರ್ಮಿಕರು ಇಲ್ಲಿನ ಸಿದ್ಧತೆಯ ಕಾರ್ಯದಲ್ಲಿ ತೊಡಗಿದ್ದಾರೆ. ಒಂದು 3-4 ದಿನಗಳ ಹಿಂದೆ ಈ ಒಂದು ಪ್ರದೇಶವನ್ನು ಸಮತಟ್ಟು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಕೂಡ ನಡೆದಿತ್ತು. ಇವತ್ತಿನಿಂದ ಇಲ್ಲಿ ಜರ್ಮನ್ ಟೆಂಟನ್ನು ಅಳವಡಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಸೊ ಒಂದು ದೊಡ್ಡ ಮೈದಾನ ಇದು. ಈ ಮೈದಾನದಲ್ಲಿ ಲಕ್ಷಾಂತರ ಜನರು ಕೂರಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆ, ಮತ್ತೊಂದು ಬದಿನಲ್ಲಿ ಬರ್ತಕ್ಕಂಥವ್ರಿಗೆ ಊಟ ತಿಂಡಿಗೆ ವ್ಯವಸ್ಥೆ, ಮತ್ತು ಪಾರ್ಕಿಂಗ್ ಕೂಡ ವಿಶಾಲವಾಗಿರ್ತಕ್ಕಂಥ ಜಾಗ ಇದೆ. ಸೊ ಈಗಾಗಲೇ ಪೊಲೀಸರು ಕೂಡ ಇಲ್ಲಿ ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ದಕ್ಷಿಣ ವಲಯ IGP ಆಗಿರ್ತಕ್ಕಂಥ ಬೋರ್ಲಿಂಗ ಅವರು ಕೂಡ ಬಂದು ಪರಿಶೀಲನೆ ಮಾಡ್ತಾರೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಬರ್ತಾರೆ, ಅಂದರೆ Siddaramaiah ನವರ ಅಭಿಮಾನಿಗಳು ಬರ್ತಾರೆ. Siddaramaiah ನವರಿಗೆ ಹಲವಾರು ಹಗರಣಗಳ ಬಗ್ಗೆ ಏನು ವಿಪಕ್ಷಗಳು ಆರೋಪ ಮಾಡಿದ್ವು, ಆ ಆರೋಪಗಳಿಂದಾಗಿ ಏನು Siddaramaiah ನವರು ಮಂಕಾಗಿದ್ದಾರೆ, ಅವರಿಗೆ ಒಂದಷ್ಟು ಸ್ಫೂರ್ತಿ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರ ಬೆಂಬಲಿಗರು, ಅವರ ಆಪ್ತ ಸಚಿವರೆಲ್ಲರೂ ಕೂಡ ಸೇರಿ ಈ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಸಮಾವೇಶವನ್ನು ಮಾಡಲಾಗ್ತಾ ಇದೆ. ಸೊ ಈ ಒಂದು ಸಮಾವೇಶಕ್ಕೀಗ Hassanದಲ್ಲಿ ಅಧಿಕೃತವಾಗಿ ಭರ್ಜರಿ ಸಿದ್ಧತೆಗಳು ಆರಂಭ ಆಗಿದೆ. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.